ನಮಸ್ಕಾರ, ವನಜಾ ಮಲ್ನಾಡ್ ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ನಮ್ಮ ಮನೆಗಳಲ್ಲಿ ನಲ್ಲಿ ಲೀಕೇಜ್ ಆದಾಗ ಗಂಡಸ್ರುಗಳನ್ನೇ ಕಾಯೋಕ್ಕಾಗಲ್ಲ. ಆವಾಗ ಏನು ಮಾಡ್ಬೋದು ಅಂತಂದರೆ, ಈ ರೀತಿ ನಮ್ಮ ಮನೆಯಲ್ಲಿ ನಲ್ಲಿ ಬಿಚ್ಚ ಅಂತ ಆ ಥರಗಳಿದ್ದರೆ ಈಸಿಯಾಗಿ ಈ ರೀತಿ ಬಿಚ್ಚಿಬಿಟ್ಟು ನಾವೊಂದು ನಟ್ಟನ್ನು ಅದಕ್ಕೆ ಹಾಕ್ಬಿಟ್ರೆ ದಿನವಿಡೀ ನೀರು ಹೋಗೋದು ತಪ್ಪುತ್ತೆ. ನಾವು ಅಲ್ಲಿ ವಾಲ್ ತಿರುಗಿಸಿದ್ರು ಕೂಡ ಇಲ್ಲಿ ಲೀಕೇಜ್ ಆಗ್ತಾನೇ ಇರುತ್ತೆ ಚಿಕ್ಕದಾಗಿ. ಆದ್ದರಿಂದ ಈ ರೀತಿ ಉಪಯೋಗ ನಾವು ಮಾಡಿಕೊಂಡ್ರೆ ತುಂಬಾ ಅನುಕೂಲ ಇದೆ. ಈ ಥರ ಒಂದು ಥ್ರೆಡ್ ಹಾಕ್ಬಿಟ್ಟು ಹೀಗೆ ನೀಟಾಗಿ ಟೈಟ್ ಮಾಡಿಬಿಟ್ರೆ ಆಮೇಲೆ ಬೇಕಾದ್ರೆ ನಾವು ಪ್ಲಮ್ಮಿಂಗ್ ಅವ್ರನ್ನ ಕರೆಸಿ ನಾವು ಪ್ಲಮ್ಮರ್ ಮಾಡಿಸ್ಬೋದು. ಇಲ್ಲ ಅಂದರೆ ಇದೇ ರೀತಿ ಸಮಸ್ಯೆ ಆಗುತ್ತೆ. ಇಲ್ಲಿ ವಾಲ್ ತಿರುಗಿಸಿದ್ರು ಕೂಡ ನೋಡಿ ಅಲ್ಲಿ ನೀರು ಲೀಕೇಜ್ ಆಗ್ತಾನೇ ಇತ್ತು. ಆದ್ದರಿಂದ ಆ ಲೀಕೇಜ್ ಆಗದ ರೀತಿ ನಾವು ಮಾಡಬೇಕು ಅಂದರೆ ಆ ರೀತಿ ಥ್ರೆಡ್ಡನ್ನು ನಾವೊಂದು ಹಾಕಿದ್ರೆ, ಮನೆಯಲ್ಲಿರೋ ಅಂಥ ಹೆಂಗಸ್ರ ಈ ರೀತಿ ತಲೆ ಉಪಯೋಗಿಸಿ ಮಾಡಿದ್ರೆ ತುಂಬಾ ಉಪಯೋಗ ಇದೆ. ನಾ ಇದಾಗಿತ್ತು ಇವತ್ತಿನ ಶಾರ್ಟ್ಸು. ನಾಳೆ ಇನ್ನೊಂದು ಶಾರ್ಟ್ ಜೊತೆ ಬರ್ತೀನಿ. ನಮಸ್ಕಾರ.